ಆತ್ಮೀಯ ವಿದ್ಯಾರ್ಥಿಗಳೇ, ಹಿಂದಿನ ತರಗತಿಯಲ್ಲಿ ನಾವು ನಮ್ಮ ಸುತ್ತಮುತ್ತಲಿನ ದ್ರವ್ಯವು ಶುದ್ಧವೇ ಎಂಬ ಪಾಠದಲ್ಲಿ ಮಿಶ್ರಣದಲ್ಲಿರುವ ಘಟಕಾಂಶಗಳನ್ನು ಬೇರ್ಪಡಿಸುವ ವಿಶೇಷ ವಿಧಾನಗಳ ಕುರಿತು ಅಧ್ಯಯನ ಮಾಡ್ತಾ ಇದ್ವಿ. ಈಗ ನಾವು ಅದರ ಮುಂದುವರಿದ ಭಾಗವನ್ನು ಅಭ್ಯಾಸ ಮಾಡೋಣ. ಕುದಿ ಬಿಂದು ವ್ಯತ್ಯಾಸ ಇಪ್ಪತ್ತೈದು ಕೆಲ್ವಿನ್ ಅಥವಾ ಇಪ್ಪತ್ತೈದು ಡಿಗ್ರಿ ಸೆಲ್ಸಿಯಸ್ಗಿಂತ ಕಡಿಮೆ ಇರುವ ಎರಡು ದ್ರವಗಳು ಒಂದರಲ್ಲೊಂದು ಬೆರಕೆಯಾಗಿದ್ದರೆ, ಮಿಶ್ರಣಗೊಂಡಿದ್ದರೆ ಆ ದ್ರವಗಳನ್ನು ಬೇರ್ಪಡಿಸಲಿಕ್ಕೆ ನಾವು ಬಳಸುವಂತಹ ವಿಧಾನ ಯಾವುದು ಅಂತಂದ್ರೆ ಆಂಶಿಕ ಆಸವನ ವಿಧಾನ. ಅಂದರೆ ಎರಡು ದ್ರವಗಳ ಕುದಿಯುವ ಬಿಂದುಗಳ ನಡುವಿನ ವ್ಯತ್ಯಾಸ ಇಪ್ಪತ್ತೈದು ಕೆಲ್ವಿನ್ಗಿಂತ ಕಡಿಮೆ ಇರಬೇಕು. ಉದಾಹರಣೆಗೆ ಒಂದು ದ್ರವದ ಕುದಿಯುವ ಬಿಂದು ನೂರು ಡಿಗ್ರಿ ಸೆಲ್ಸಿಯಸ್ ಇದೆ ಎಂದರೆ ಇನ್ನೊಂದು ದ್ರವವನ್ನು ಕುದಿಯುವ ಬಿಂದು ಎಪ್ಪತ್ತಾರು ಡಿಗ್ರಿ ಸೆಲ್ಸಿಯಸ್ಗಿಂತ ಹೆಚ್ಚಿರಬೇಕು. ಅಂದ್ರೆ ಅವೆರಡರ ನಡುವಿನ ಅಂತರ ಇಪ್ಪತ್ತೈದು ಕೆಲ್ವಿನ್ಗಿಂತ ಕಡಿಮೆ ಬರಬೇಕು. ಒಂದು ನೂರಿದ್ರೆ ಮತ್ತೊಂದು ಎಂಬತ್ತು ತಗೋಬೋದು, ಒಂದು ನೂರಿದ್ರೆ ಮತ್ತೊಂದು ತೊಂಬತ್ತು ತಗೋಬೋದು, ಒಂದು ತೊಂಬತ್ತಿದ್ರೆ ಮತ್ತೊಂದನ್ನು ಎಪ್ಪತ್ತು ತಗೋಬೋದು. ಅಂದರೆ ಇಪ್ಪತ್ತೈದಕ್ಕಿಂತ ಕಡಿಮೆ ಇರಬೇಕು. ಆ ಕುದಿಯುವ ಬಿಂದುಗಳ ಒಂದು ಅಂತರ ಎಷ್ಟಿರಬೇಕಪ್ಪ ಅಂದರೆ ಇಪ್ಪತ್ತೈದು ಕೆಲ್ವಿನ್ಗಿಂತ ಕಡಿಮೆ ಇದ್ದಂತಹ ಎರಡು ದ್ರವಗಳೇನಾದರೂ ಒಂದರಲ್ಲೊಂದು ಮಿಶ್ರಗೊಂಡಿದ್ದರೆ ಆ ಎರಡೂ ದ್ರವಗಳನ್ನು ಬೇರ್ಪಡಿಸಲಿಕ್ಕೆ ನಾವು ಬಳಸುವಂತಹ ವಿಧಾನ ಯಾವುದು ಅಂತಂದರೆ ಆಂಶಿಕ ಆಸವನ ವಿಧಾನ. ಉದಾಹರಣೆಗೆ ಗಾಳಿಯಲ್ಲಿರ್ತಕ್ಕಂತಹ ವಿವಿಧ ಅನಿಲಗಳನ್ನು ಸಹ ನಾವು ಈ ಒಂದು ವಿಧಾನವನ್ನು ಬಳಸಿ ಬೇರ್ಪಡಿಸಬಹುದು. ಅದೇ ರೀತಿಯಾಗಿ ಪೆಟ್ರೋಲಿಯಂ ಉತ್ಪನ್ನಗಳ ವಿವಿಧ ಘಟಕಗಳನ್ನು ಸಹ ನಾವು ಬೇರ್ಪಡಿಸಬಹುದು. ಇನ್ನು ಆಸವನ ಕ್ರಿಯೆಯಲ್ಲಿ ಬಳಸುವ ಉಪಕರಣಗಳನ್ನೇ ಇಲ್ಲಿ ಬಳಸ್ತಾರೆ. ಒಂದು ಸಣ್ಣ ಬದಲಾವಣೆಯನ್ನು ಮಾಡ್ತಾರೆ. ಎಕ್ಸ್ಟ್ರಾ ಒಂದು ಆಸ್ ಆಂಶಿಕ ಸ್ತಂಭವನ್ನು ಆಸವನ ಫ್ಲಾಸ್ಕ್ ಮತ್ತು ಸಾಂದ್ರಕದ ನಡುವೆ ಜೋಡಿಸಿಸ್ತಾರೆ. ಈ ಆಂಶಿಕ ಸ್ತಂಭ ಒಂದು ಎಕ್ಸ್ಟ್ರಾ ಆಗಿ ಬಳಸ್ತಾರೆ. ಇನ್ನು ಈ ಆಂಶಿಕ ಸ್ತಂಭದ ಕೆಲಸ ಏನು ಅಂತಂದ್ರೆ, ಈ ಆಂಶಿಕ ಸ್ತಂಭವು ಗಾಜಿನ ಗೋಲಿಗಳಿಂದ ತುಂಬಿರುವಂತಹ ಒಂದು ಕೊಳವೆ. ಇದರ ಕೆಲಸ ಏನು ಅಂತಂದ್ರೆ ಆವಿಯನ್ನು ತಂಪು ಮಾಡ್ತದ, ಆವಿಯನ್ನು ತಣ್ಣಗಾಗಲಿಕ್ಕೆ ಮತ್ತು ಅದು ಸತತವಾಗಿ ಸಾಂದ್ರಗೊಳ್ಳಲು ಈ ಗೋಲಿಗಳ ಮೇಲ್ಮೈಯನ್ನು ಒದಗಿಸ್ತಾವ. ಚಿತ್ರದಲ್ಲಿ ತಾವು ನೋಡ್ತಾ ಇದ್ದೀರಿ, ಆಸವನ ವಿಧಾನದಲ್ಲಿ ಬಳಸಿದಂತಹ ಉಪಕರಣಗಳನ್ನೇ ಬಳಸಿದಾರ. ಕೇವಲ ಒಂದು ಬದಲಾವಣೆ, ಒಂದು ಎಕ್ಸ್ಟ್ರಾ ಸೇರಿಸಿದಾರ. ಅದು ಯಾವುದು ಅಂದ್ರೆ ಆಂಶಿಕ ಸ್ತಂಭ.
ಈ ಆಂಶಿಕ ಸ್ತಂಭವನ್ನು ಆಸವನ ಫ್ಲಾಸ್ಕ್ ಮತ್ತು ಸಾಂದ್ರಕಗಳ ನಡುವೆ ಜೋಡಿಸಿದ್ದಾರೆ. ಇನ್ನು ಈ ಆಂಸ್ ಆಸವನ ಫ್ಲಾಸ್ಕ್ನಲ್ಲಿ ಕುದಿಯುವ ಬಿಂದುಗಳ ವ್ಯತ್ಯಾಸ ಇಪ್ಪತ್ತೈದು ಕೆಲ್ವಿನ್ಗಿಂತ ಕಡಿಮೆ ಇರತಕ್ಕಂತಹ ಎರಡೂ ದ್ರವಗಳ ಮಿಶ್ರಣವನ್ನು ಈ ಫ್ಲಾಸ್ಕ್ನಲ್ಲಿ ತೆಗೆದುಕೊಂಡು ಅದನ್ನು ಬರ್ನರ್ ಸಹಾಯದಿಂದ ಕಾಯಿಸಬೇಕು. ಆ ಬೆರಕೆಯಾಗಿರುವ ಎರಡೂ ದ್ರವಗಳಲ್ಲಿ ಯಾವುದರ ಕುದಿಯುವ ಬಿಂದು ಕಡಿಮೆ ಇರ್ತದ ಅದು ಬೇಗನೆ ಏನಪ್ಪ ಅಂದ್ರೆ ಇಲ್ಲೇ ಆವಿಯಾಗಲಿಕ್ಕೆ ಸ್ಟಾರ್ಟ್ ಆಗ್ತದ. ಆ ಆವಿಯನ್ನು ಏನು ಮಾಡ್ತದ ಇದು ಆಂಶಿಕ ಸ್ತಂಭ ತಣ್ಣಗಾಗಲಿಕ್ಕೆ ಮತ್ತು ಅದು ಸತತವಾಗಿ ಸಾಂದ್ರಗೊಳ್ಳಲಿಕ್ಕೆ ಈ ಆಂಶಿಕ ಸ್ತಂಭ ಸಹಾಯ ಮಾಡ್ತದ. ಕಡಿಮೆ ಕುದಿಯುವ ಬಿಂದು ಇರ್ತಕ್ಕಂತಹ ದ್ರವ ಕ್ರಮೇಣವಾಗಿ ಈ ಶುದ್ಧ ದ್ರವ ಘಟಕದಲ್ಲಿ ಸಂಗ್ರಹ ಆಗ್ತದ. ತದನಂತರ ಆಸವನ ಫ್ಲಾಸ್ಕ್ನಲ್ಲಿ ಹೆಚ್ಚು ಕುದಿಯುವ ಬಿಂದು ಇರ್ತಕ್ಕಂಥ ದ್ರವ ಆಸವನ ಫ್ಲಾಸ್ಕ್ನಲ್ಲೇ ಇರ್ತದ. ಈ ರೀತಿಯಾಗಿ ನಾವು ಕುದಿಯುವ ಬಿಂದು ವ್ಯತ್ಯಾಸ ಇಪ್ಪತ್ತೈದು ಕೆಲ್ವಿನ್ಗಿಂತ ಕಡಿಮೆ ಇರುವ ಎರಡು ದ್ರವಗಳನ್ನು ಸುಲಭವಾಗಿ ಬೇರ್ಪಡಿಸಬಹುದು. ಚಿತ್ರವನ್ನು ಸರಿಯಾಗಿ ಪ್ರಾಕ್ಟೀಸ್ ಮಾಡಿರಿ. ಇದು ಮೂರು ಅಂಕದ ಚಿತ್ರ, ಭಾಗಗಳನ್ನು ಸರಿಯಾಗಿ ನೋಡ್ಕೊಳ್ರಿ. ನೆಕ್ಸ್ಟ್, ಗಾಳಿಯಲ್ಲಿರುವ ವಿವಿಧ ಅನಿಲಗಳನ್ನು ನಾವು ಹೇಗೆ ಬೇರ್ಪಡಿಸಬಹುದು ಎಂಬುದನ್ನು ನೋಡೋಣ. ಗಾಳಿಯೂ ಸಹ ಒಂದು ಸಮರೂಪ ಮಿಶ್ರಣವಾಗಿದೆ. ಇನ್ನು ಈ ಗಾಳಿಯಲ್ಲಿರ್ತಕ್ಕಂತಹ ವಿವಿಧ ಅನಿಲಗಳನ್ನು ನಾವು ಆಂಶಿಕ ಆಸವನ ವಿಧಾನದಿಂದ ಬೇರ್ಪಡಿಸಬಹುದು. ಈಗ ತಾವು ನೋಡ್ತಾ ಇದ್ದೀರಿ ನಕಾಶಾ ನಿರೂಪಣೆ. ಮೊದಲನೇದಾಗಿ ಗಾಳಿಯನ್ನು ತಾಪವನ್ನು ಕಡಿಮೆ ಮಾಡಬೇಕು. ತದನಂತರ ಹೆಚ್ಚು ಒತ್ತಡವನ್ನು ಉಂಟು ಮಾಡಿದಾಗ ಗಾಳಿಯು ಅನಿಲ ರೂಪದಿಂದ ದ್ರವ ರೂಪಕ್ಕೆ ಬದಲಾವಣೆ ಆಗ್ತದ, ದ್ರವಿತ ಗಾಳಿ ಬರ್ತದ. ಇನ್ನು ಈ ದ್ರವಿತ ಗಾಳಿಯನ್ನು ನಾವು ಏನಪ್ಪ ಅಂದರೆ ಇಲ್ಲಿ ಆಂಶಿಕ ಆಸವನ ಸ್ತಂಭಕ್ಕೆ ಕಳಿಸಿ ಅಲ್ಲಿ ಬೆಚ್ಚಗಾಗಲಿಕ್ಕೆ ಬಿಡಬೇಕು. ತದನಂತರದಲ್ಲಿ ಏನಪ್ಪ ಅಂದರೆ ಇಲ್ಲೇ ಆ ಅನಿಲಗಳು ಏನಾಗ್ತವ, ವಿವಿಧ ಎತ್ತರಗಳಲ್ಲಿ ಅವುಗಳ ಕುದಿಯುವ ಬಿಂದುವಿಗೆ ಅನುಗುಣವಾಗಿ ಶೇಖರಣೆ ಆಗ್ತವ. ಆವಾಗ ನಮಗೆ ಯಾವ ಅನಿಲ ಬೇಕೋ ಅದನ್ನು ನಾವು ಆ ದ್ರವಿತ ಅನಿಲವನ್ನು ನಾವು ಸೆಪ್ರೇಟ್ ಮಾಡ್ಕೋಬಹುದು. ಚಿತ್ರದಲ್ಲಿ ತಾವು ನೋಡ್ತಾ ಇದ್ದೀರಿ, ಕುದಿ ಬಿಂದುಗಳನ್ನು ಕೊಟ್ಟಿದ್ದಾರೆ ಮತ್ತು ಗಾಳಿಯಲ್ಲಿ ಆ ಒಂದು ಅನಿಲಗಳ ಶೇಕಡಾ ಪ್ರಮಾಣವನ್ನು ಕೊಟ್ಟಿದ್ದಾರೆ. ಈ ಮೂರು ಅನಿಲಗಳಲ್ಲಿ ಆಕ್ಸಿಜನ್ನ ಕುದಿಯುವ ಬಿಂದು ಕಡಿಮೆಯಾದ, ಆಕ್ಸಿಜನ್ ಮೊದಲು ಸಂಗ್ರಹ ಆಗ್ತದ. ಆಕ್ಸಿಜನ್ನ ಮೇಲ್ಭಾಗದಲ್ಲಿ ಅರ್ಗಾನ್, ತದನಂತರ ನೈಟ್ರೋಜನ್ ಅನಿಲ ಸಂಗ್ರಹ ಆಗ್ತದ. ಇನ್ನು ಗಾಳಿಯಲ್ಲಿ ಆಕ್ಸಿಜನ್ನ ಪ್ರಮಾಣ ಇಪ್ಪತ್ತೊಂದು ಪರ್ಸೆಂಟ್, ಅರ್ಗಾನ್ ಹೆಚ್ಚು ಕಡಿಮೆ ಒಂದು ಪರ್ಸೆಂಟ್ ಅದ. ಇನ್ನು ನೈಟ್ರೋಜನ್ ಸೆವೆಂಟಿ ಏಯ್ಟ್ ಪರ್ಸೆಂಟ್.
ಇನ್ನು ಗಾಳಿಯ ಘಟಕಾಂಶಗಳನ್ನು ಬೇರ್ಪಡಿಸುವಿಕೆ. ಚಿತ್ರದಲ್ಲಿ ತೋರಿಸಿದ ಹಾಗೆ ಬಿಸಿಯಾದ ಗಾಳಿಯನ್ನು ಗಾಳಿಯನ್ನು ಏನಪ್ಪ ಅಂದ್ರೆ ಇಲ್ಲಿ ಅಲ್ಲಿ ಪಾಸ್ ಮಾಡ್ತಾರೆ. ಹೆಚ್ಚು ಒತ್ತಡ, ಕಡಿಮೆ ತಾಪದಲ್ಲಿ ಗಾಳಿ ದ್ರವ ರೂಪಕ್ಕೆ ಬರ್ತದೆ. ಈಗ ನಾವು ಆಸ್ಪತ್ರೆಗಳಲ್ಲಿ ರೋಗಿಗೆ ಏನಪ್ಪ ಅಂದ್ರೆ ಇಲ್ಲಿ ಆಕ್ಸಿಜನ್ ಹಚ್ಚಿರ್ತಾರೆ. ಆ ಆಕ್ಸಿಜನ್ ಏನಪ್ಪ ಅಂದ್ರೆ ಇಲ್ಲೇ ಅದು ಅನಿಲ ರೂಪದಲ್ಲಿ ಇರುವುದಿಲ್ಲ. ಆಕ್ಸಿಜನ್ ನಾವು ತಗೊಳ್ಳೋದು ಅನಿಲ ರೂಪದಲ್ಲಿ ಆಕ್ಸಿಜನ್ ತಗೋತೇವೆ. ಆದರೆ ಆ ರೋಗಿಗೆ ಆಕ್ಸಿಜನನ್ನು ಕೊಡಬೇಕಾದ್ರೆ ಅವರು ಏನು ಮಾಡ್ತಾರೆ ಅಂತಂದ್ರೆ ಅದು ದ್ರವ ರೂಪದಲ್ಲಿರ್ತದೆ, ಅದು ಅನಿಲ ರೂಪದಲ್ಲಿ ಇರುವುದಿಲ್ಲ. ಅದೇ ರೀತಿಯಾಗಿ ನಾವು ಅಡುಗೆ ಮನೆಯಲ್ಲಿ ಬಳಸ್ತಕ್ಕಂಥ ಸಿಲಿಂಡರ್ಗಳಲ್ಲಿಯೂ ಸಹ ಅನಿಲ ರೂಪದಲ್ಲಿ ಗ್ಯಾಸ್ ಇರುವುದಿಲ್ಲ, ಅದು ಲಿಕ್ವಿಡ್ ರೂಪದಲ್ಲಿ ಇರ್ತೈತಿ. L P G, liquefied petroleum gas, ದ್ರವಿತ petroleum ಅನಿಲ ದ್ರವ ರೂಪದಲ್ಲಿರ್ತದೆ. ಇಲ್ಲಿ ಆ ಗಾಳಿಯನ್ನು ನಾವು ಹೆಚ್ಚು ಒತ್ತಡವನ್ನು ಮತ್ತು ಕಡಿಮೆ ತಾಪದಲ್ಲಿ ಅದನ್ನು ಮಾಡಿದ ಸಂಕುಚಿತಗೊಳಿಸಿದಾಗ ಅದು ಏನಪ್ಪ ಅಂದ್ರೆ ಇಲ್ಲೇ ದ್ರವ ರೂಪಕ್ಕೆ ಬರ್ತದೆ. ತದನಂತರ ಬಿಸಿ ಗಾಳಿಯನ್ನು ತಂಪು ಮಾಡಲಿಕ್ಕೆ ಆ ಕೋಲ್ಡ್ ವಾಟರನ್ನು ಕೆಳಗಡೆ ಹಾಯಿಸ್ತಾರೆ. ಅದರ ಮೂಲಕ ಏನಪ್ಪ ಅಂದರೆ ಇಲ್ಲೇ ಬಿಸಿ ಗಾಳಿ ತಂಪಾಗಿ ವಿಭಾಜಕದ ಮೂಲಕ ಹೋಗಿ ಅದು ಎಲ್ಲಿ ಈ ಒಂದು ಆಸವನ ಸ್ತಂಭದಲ್ಲಿ ವಿವಿಧ ಎತ್ತರಗಳಲ್ಲಿ ಏನಪ್ಪ ಅಂದ್ರೆ ಕುದಿಯುವ ಬಿಂದುವಿನ ಅನುಗುಣವಾಗಿ ಸಂಗ್ರಹವಾಗ್ತಾವೆ. ನಮಗೆ ಆಕ್ಸಿಜನ್ ಬೇಕಾಗಿತ್ತು ಅಂತಂದ್ರೆ ಗಾಳಿಯಲ್ಲಿರ್ತಕ್ಕಂಥ ಇತರ ಅನಿಲಗಳನ್ನು ಬೇರ್ಪಡಿಸಬೇಕು. ಗಾಳಿಯಿಂದ ಬೇರ್ಪಡಿಸಿದಾಗ ಆಕ್ಸಿಜನ್ ಸಿಗ್ತದೆ. ಇಲ್ಲಿ ಈ ರೀತಿಯಾಗಿ ದ್ರವಿತ ಆಕ್ಸಿಜನನ್ನು ಸೆಪ್ರೇಟ್ ಮಾಡ್ಬೋದು. ಇನ್ನು ಶುದ್ಧ ತಾಮ್ರದ ಸಲ್ಫೇಟನ್ನು ಅಶುದ್ಧ ಮಾದರಿಯಿಂದ ನಾವು ಹೇಗೆ ಪಡಿಬೋದು ಎಂಬುದನ್ನು ನೋಡೋಣ. ಮೊದಲನೇದಾಗಿ ಒಂದು ಜೇಡಿ ಮೂಸೆಯಲ್ಲಿ ಸುಮಾರು ಐದು ಗ್ರಾಮ್ನಷ್ಟು ತಾಮ್ರದ ಸಲ್ಫೇಟ್ನ ಹರಳುಗಳನ್ನು ತೆಗೆದುಕೊಳ್ಬೇಕು. ಇದರಲ್ಲಿ ಜೇಡಿ ಮೂಸೆಯಲ್ಲಿ ಕ್ರುಸಿಬಲ್ನಲ್ಲಿ ತಗೋಬೇಕು. ಅದು ಯಾವ ಬಣ್ಣದಲ್ಲಿ ಇರ್ತದೆ ಅಂದರೆ ನೀಲಿ ಬಣ್ಣದಲ್ಲಿ ಇರ್ತದೆ. ಈಗಾಗಲೇ ತಾವು ಹಿಂದಿನ ತರಗತಿಯಲ್ಲಿ ನೋಡಿದ್ದೀರಿ, ತಾಮ್ರ ಸಲ್ಫೇಟ್ ನೀಲಿ ಹರಳು ಸಕ್ಕರೆ ಥರ ಇರ್ತೈತಿ, ನೀಲಿ ಬಣ್ಣದಲ್ಲಿ ಇರ್ತದೆ. ತದನಂತರ ಆ ಐದು ಗ್ರಾಮ್ ತಾಮ್ರದ ಸಲ್ಫೇಟನ್ನು ಕಡಿಮೆ ಪ್ರಮಾಣದ ನೀರಿನಲ್ಲಿ ಒಂದು ಪ್ರಣಾಳದಲ್ಲಿ ತಗೊಂಡು ಅದನ್ನು ಹಾಕಿ ಕರಗಿಸ್ಬೇಕು. ಕಡಿಮೆ ಎಷ್ಟು ಸಾಧ್ಯನೋ ಅಷ್ಟು ಕಡಿಮೆ ನೀರಿನಲ್ಲಿ ಅದನ್ನು ಕರಗಿಸ್ಬೇಕು. ಕರಗಿಸಿ ಅದನ್ನು ಸೋಸಬೇಕು. ಹೆಂಗೆ ಚಹಾವನ್ನು ಸೋಸ್ತಿರಲೆ ಅದೇ ರೀತಿಯಾಗಿ ಆ ದ್ರಾವಣವನ್ನು ಸೋಸ್ ತೆಗಿಬೇಕು. ತದನಂತರದಲ್ಲಿ ಆ ತಾಮ್ರದ ಸಲ್ಫ್ ಸೋಸಿ ತೆಗೆದಂಥ ಬಂದಂತಹ ದ್ರಾವಣವನ್ನು ನಾವು ದ್ರಾವಣದಲ್ಲಿರ್ತಕ್ಕಂತಹ ನೀರನ್ನು ನಾವು ಆವೀಕರಣಗೊಳಿಸಬೇಕು. ಆಮೇಲೆ ಆವೀಕರಣಗೊಳಿಸಿದ ಮೇಲೆ ಆ ದ್ರಾವಣದ ಮೇಲೆ ಏನಪ್ಪ ಅಂದರೆ ಇಲ್ಲೇ ನಾವು ಒಂದು ಫಿಲ್ಟರ್ ಪೇಪರನ್ನು ಸೋಸೋಕ್ಕಾಗೋದನ್ನು ಮುಚ್ಚಿ ಕೊಠಡಿಯ ತಾಪಕ್ಕೆ ಅದನ್ನು ತಂಪುಗೊಳ್ಳಲಿಕ್ಕೆ ಬಿಡಬೇಕು. ಒಂದು ದಿನ ಅದನ್ನು ಬಿಡಬೇಕು. ನಿಧಾನವಾಗಿ ಅದು ತಂಪು ಅಲುಗಾಡಿಸದೆ ಹಾಗೆ ಬಿಡಬೇಕು. ನೆಕ್ಸ್ಟ್ ಡೇ ಏನಪ್ಪ ಅಂದರೆ ಇಲ್ಲೇ ಅದು ಸ್ಫಟಿಕ ರೂಪದ ಏನಪ್ಪ ಅಂದ್ರೆ ಶುದ್ಧ ತಾಮ್ರದ ಸಲ್ಫೈಟ್ನ ಹರಳುಗಳು ಅಲ್ಲಿ ನಮಗೆ ಆ ಕ್ರೂಸಿಬಲ್ನಲ್ಲಿ ಕಾಣಸಿಗ್ತಾವ. ಈ ಒಂದು ಪ್ರಕ್ರಿಯೆಗೆ ಸ್ಫಟಿಕೀಕರಣ ಅಂಥೇಳಿ ಕರೀತಾರ. ಸ್ಫಟಿಕೀಕರಣ ಎಂದರೇನು ಅಂತ ಕೇಳಿದಾಗ ತಾವು ಈ ಉತ್ತರವನ್ನು ಬರಿಬೇಕು. ಶುದ್ಧ ಘನ ವಸ್ತುವನ್ನು ಶುದ್ಧ ಘನ ವಸ್ತುವನ್ನು ಸ್ಫಟಿಕ ರೂಪದಲ್ಲಿ ದ್ರಾವಣದಿಂದ ಬೇರ್ಪಡಿಸುವಂತಹ ಒಂದು ಪ್ರಕ್ರಿಯೆಗೆ ನಾವು ಏನಂತೀವಿ ಅಂದ್ರೆ ಇಲ್ಲೇ ಸ್ಫಟಿಕೀಕರಣ ಅಂತೇಳಿ ಕರಿತೇವ. ಶುದ್ಧ ಘನ ವಸ್ತುವನ್ನು ಸ್ಫಟಿಕ ರೂಪದಲ್ಲಿ, ಸ್ಫಟಿಕ ಅಂದ್ರೆ ಹರಳುಗಳ ರೂಪದಲ್ಲಿ, ಉಪ್ಪು ಸಕ್ಕರೆ ಹರಳುಗಳ ರೂಪದಲ್ಲಿ ಸ್ಫಟಿಕ ಅಂತ ಹೇಳ್ತಾರೆ. ಶುದ್ಧ ಘನ ವಸ್ತುವನ್ನು ಸ್ಫಟಿಕ ರೂಪದಲ್ಲಿ ಎದರಿಂದ ದ್ರಾವಣದಿಂದ, ಆ ಒಂದು ದ್ರಾವಣದಿಂದ ಬೇರ್ಪಡಿಸ್ತಕ್ಕಂತಹ ಒಂದು ಪ್ರಕ್ರಿಯೆಗೆ ಸ್ಫಟಿಕೀಕರಣ ಅಂತೇಳಿ ಕರೀತಾರೆ. ಈ ಸ್ಫಟಿಕೀಕರಣ ತಂತ್ರ ಏನಪ್ಪಾ ಅಂದ್ರೆ ಇಲ್ಲೇ ಸರಳ ಆವೀಕರಣ ತಂತ್ರಕ್ಕಿಂತ ಅತ್ಯುತ್ತಮ ಅಂತೇಳಿ ನಾವಿಲ್ಲೇ ಹೇಳ್ತೇವೆ. ಸಮುದ್ರದಿಂದ ನಾವೇನಪ್ಪಾ ಅಂದ್ರೆ ಇಲ್ಲೇ ಸಮುದ್ರದ ನೀರಿನಿಂದ ಉಪ್ಪನ್ನು ನಾವೇನಪ್ಪ ಅಂದ್ರೆ ಸ್ಫಟಿಕೀಕರಣ ವಿಧಾನದಿಂದ ಪಡಿತೇವೆ. ಇನ್ನು ಈ ಘನ ವಸ್ತುಗಳನ್ನ ಶುದ್ಧೀಕರಣ ಮಾಡಲಿಕ್ಕೆ ಬಳಸ್ತಕ್ಕಂಥ ವಿಧಾನ ಯಾವುದು ಅಂತ ಕೇಳಿದರೆ ಹೇಳಬೇಕು ಸ್ಫಟಿಕೀಕರಣ ವಿಧಾನ. ಇನ್ನು ನೆಕ್ಸ್ಟ್ ನೀರು, ಜಲಾಗಾರಗಳಲ್ಲಿ ನೀರಿನ ಶುದ್ಧೀಕರಣ ವ್ಯವಸ್ಥೆ ಯಾವ ಥರ ಇರ್ತದೆ ಅನ್ನೋದನ್ನು ತಾವುಗಳಲ್ಲಿ ಚಿತ್ರದಲ್ಲಿ ನೋಡ್ಬೋದು. ಅದೇನಪ್ಪ ಅಂದ್ರೆ ಇಲ್ಲಿ ಸಂಗ್ರಾಹಕ ಅಂದ್ರೆ ನದಿಗಳಿಂದ ನೀರನ್ನು ಪೈಪ್ಲೈನ್ ಮೂಲಕ ಏನಪ್ಪ ಅಂದ್ರೆ ಇಲ್ಲಿ ಚರಟ ಚರಟದ ತೊಟ್ಟಿ ಅಂತ ಇರ್ತದೆ, ಆ ತೊಟ್ಟಿಯ ಮೂಲಕ ಹಾಯಿಸ್ತಾರ. ಅಲ್ಲಿ ಘನ ಕಣಗಳೇನಪ್ಪ ಅಂದ್ರೆ ಇಲ್ಲಿ ತಳ ಸೇರುವವರೆಗೆ ಫಾಸ್ಟಾಗಿ ಹಾಯಿಸ್ತಾ ಘನ ಕಣಗಳು ತೆಳಗ ಹೋಗ್ತಾವ, ತಳ ತಳವನ್ನು ಸೇರ್ತಾವ. ತದನಂತರ ಆ ನೀರನ್ನು ಏನಪ್ಪ ಅಂದ್ರೆ ಇಲ್ಲಿ ಮತ್ತೊಂದು ಪೂರ್ಣ ತೊಟ್ಟಿ ಅಂತ ಇರ್ತದೆ, ಅಲ್ಲಿ ತೇಲಾಡ್ತಕ್ಕ ಪೂರ್ಣ ತೊಟ್ಟಿ ಮೂಲಕ ಹಾಯಿಸ್ತಾರೆ. ಪೂರ್ಣ ತೊಟ್ಟಿಯಲ್ಲಿ ತೇಲಾಡುವಂತಹ ನಿಲಂಬಿತ ಕಲ್ಮಶಗಳೆಲ್ಲ ಏನಪ್ಪ ಅಂದ್ರೆ ಇಲ್ಲಿ ತಳವನ್ನು ಸೇರುವವರೆಗೆ ವೇಟ್ ಮಾಡ್ತಾರೆ. ತದನಂತರ ಅದನ್ನು ಏನಪ್ಪ ಅಂದ್ರೆ ಇಲ್ಲಿ ಸ್ವಚ್ಛತಾ ಕೋಣೆ, ಸೋಸು ತೊಟ್ಟಿ ಅಂತ ಕರೀತಾರೆ. ಅದರ ಮೂಲಕ ಹಾಸಿದಾಗ ಶುದ್ಧ ನೀರು, ಅಲ್ಲಿ ಜಲ್ಲಿಕಲ್ಲು, ಮರಳು, ಉಸುಕು ಉಸುಕಿನ ಒಂದು ಎಲ್ಲ ಇರ್ತದೆ, ಅರೇಂಜ್ಮೆಂಟ್ ಇರ್ತದೆ. ಅದರ ಮೂಲಕ ಹಾಸಿದಾಗ ಸ್ವಚ್ಛ ತಿಳಿಯಾದ ನೀರು ತದನಂತರದಲ್ಲಿ ಏನಪ್ಪ ಅಂದ್ರೆ ಇಲ್ಲಿ ನಮಗೆ ಟ್ಯಾಂಕಿಗೆ ಬಂದು ಸಂಗ್ರಹ ಆಗ್ತದೆ. ಆ ಟ್ಯಾಂಕಿನಲ್ಲಿ ಏನಪ್ಪ ಅಂದ್ರೆ ಇಲ್ಲಿ ಆ ಬ್ಯಾಕ್ಟೀರಿಯಾಗಳನ್ನ ನಾಶ ಮಾಡಲಿಕ್ಕೆ ಕ್ಲೋರಿನೇಷನ್ ಮಾಡ್ತಾರೆ, ಕ್ಲೋರಿನೀಕರಣ ಮಾಡ್ತಾರೆ. ಸೂರ್ಯನ ಕಿರಣಗಳಿಗೆ ಆ ಒಂದು ಆ ಟ್ಯಾಂಕನ್ನು ಓಪನ್ ಮಾಡಿ ಟ್ಯಾಂಕಿನಲ್ಲಿ ಸೂರ್ಯನ ಕಿರಣ ಹಾಸಿದಾಗ ಬ್ಯಾಕ್ಟೀರಿಯಾಗಳು ಸಾಯ್ತಾವೆ. ಒಂದು ವೇಳೆ ಬ್ಯಾಕ್ಟೀರಿಯಾಗಳು ಸಾಯಲೇ ಇಲ್ಲ ಅಂತಂದ್ರೆ ಕ್ಲೋರಿನೇಷನ್ ಮೂಲಕ ಅವುಗಳನ್ನ ನಾಶ ಮಾಡ್ತಾರೆ. ತದನಂತರದಲ್ಲಿ ಅದನ್ನು ಗೃಹ ಬಳಕೆಗೆ ನಾವು ಮನೆಗಳಿಗೆ ಸರಬರಾಜು ಮಾಡ್ತಾರೆ. ಚಿತ್ರದಲ್ಲಿ ತಾವು ನೋಡ್ತಾ ಇದ್ದೀರಿ ನದಿಗಳಿಂದ ನೀರನ್ನು ಯಾವ ಥರ ಶುದ್ಧೀಕರಣ ಮಾಡ್ತಾರೆ ಅನ್ನೋದನ್ನು.
Water purification plant. Next ಭೌತಿಕ ಮತ್ತು ರಾಸಾಯನಿಕ ಬದಲಾವಣೆಗಳು. ಭೌತ ಬದಲಾವಣೆ ಮತ್ತು ರಾಸಾಯನಿಕ ಬದಲಾವಣೆ. ನೀರು ದ್ರವ ರೂಪದಲ್ಲಿ ಅದ, ಮಂಜುಗಡ್ಡೆ ಘನ ರೂಪದಲ್ಲಿ ಇರ್ತಕ್ಕಂಥ ಒಂದು ವಸ್ತು, ನೀರಾವಿ ಅದು ಅನಿಲ ರೂಪದಲ್ಲಿರ್ತಕ್ಕಂಥ ವಸ್ತು. ನೀರು, ಮಂಜುಗಡ್ಡೆ ಮತ್ತು ನೀರಾವಿ ಇವು ಮೂರು ಏನಪ್ಪಾ ಅಂದ್ರೆ ಇಲ್ಲೇ ಭೌತಿಕವಾಗಿ ನೋಡಲಿಕ್ಕೆ ಮೂರು ಬೇರೆ ಬೇರೆ ಅದ. ಒಂದು ಘನ ರೂಪದಲ್ಲಿ ಅದ, ಮತ್ತೊಂದು ದ್ರವ ರೂಪದಲ್ಲಿ ಅದ, ಮತ್ತೊಂದು ಅನಿಲ ರೂಪದಲ್ಲಿ ಅದ. ಭೌತಿಕವಾಗಿ ಬೇರೆ ಬೇರೆ ಆಗಿರ್ಬೋದು, ಆದರೆ ಅವು ರಾಸಾಯನಿಕವಾಗಿ ಅವೆಲ್ಲವೂ ಒಂದೇ ಆಗಿವೆ. ಅಂದರೆ ಮಂಜುಗಡ್ಡೆಯ ಅಣುಸೂತ್ರ ಏನು ಅಂತಂದ್ರೆ ಎಚ್ ಟು ಓ, ನೀರಾವಿಯ ಅಣುಸೂತ್ರ ಏನಂತಂದ್ರೆ ಎಚ್ ಟು ಓ. ಅದೇ ರೀತಿಯಾಗಿ ಇನ್ನೊಂದು ಎಕ್ಸಾಂಪಲನ್ನು ತೆಗೆದುಕೊಂಡಾಗ ನೀರು ಮತ್ತು ಎಣ್ಣೆ ಎರಡು ರಾಸಾಯನಿಕ ನೋಡಲಿಕ್ಕೆ ಸೇಮ್ ಕಾಣ್ತಾವೆ, ಭೌತಿಕವಾಗಿ ಎರಡು ನೀರು ದ್ರವ ಪದಾರ್ಥಗಳು. ಆದರೆ ನೀರು ಬೆಂಕಿಯನ್ನು ಆರಿಸ್ತದ, ನೀರು ಬೆಂಕಿಯನ್ನು ಆರಿಸ್ತದ, ಚುಮಣಿ ಎಣ್ಣೆ ಬೆಂಕಿ ಹಚ್ತದ. ಹಾಗಾಗಿ ನೋಡಲಿಕ್ಕೆ ಭೌತಿಕವಾಗಿ ಸೇಮ್ ಕಾಣ್ತಾವ, ಆದ್ರೆ ರಾಸಾಯನಿಕವಾಗಿ ಅವುಗಳು ಬೇರೆ ಬೇರೆ ರೂಪವನ್ನು ಹೊಂದಿದ್ದಾವ. ಭೌತಿಕ ಬದಲಾವಣೆ ಮತ್ತು ರಾಸಾಯನಿಕ ಬದಲಾವಣೆ ಚಿತ್ರದಲ್ಲಿ ಉದಾಹರಣೆಗಳನ್ನ ಕೊಟ್ಟಿದ್ದಾರೆ. ಅವುಗಳಲ್ಲಿ ಭೌತಿಕವಾಗಿ ಯಾವ ಬದಲಾವಣೆ ಆಗ್ತಾವ, ರಾಸಾಯನಿಕ ಬದಲಾವಣೆ ಯಾವ ಆಗ್ತಾವ ಅನ್ನೋದನ್ನು ತಾವುಗಳು ಅವುಗಳನ್ನ ವಿಂಗಡಣೆ ಮಾಡಬೇಕು. ಇಲ್ಲಿ ಏನಪ್ಪಾ ಅಂದ್ರೆ ಇಲ್ಲೇ ಮರ ಕಡಿಯುವುದು, ಇದು ಭೌತಿಕ ಬದಲಾವಣೆ. ಹಾಳೆಯನ್ನು ಸು ಕಾಗದ ಹಾಳೆಯನ್ನು ಸುಡುವುದು. ನೋಡ್ರಿ, ಹಾಳೆಯನ್ನು ಸುಟ್ಟಾಗ ಅದು ಕಪ್ಪು ಬಣ್ಣಲ್ಲೇ ಬರ್ತದೆ. ತಿರುಗಿ ಹಾಳೆಯನ್ನು ಹೊಳ್ಳಿ ಪಡಿಲಿಕ್ಕೆ ಬಂದ್ರೆ ಅದು ಭೌತಿಕ ಬದಲಾವಣೆ. ಆ ಸುಟ್ಟಂಥ ಬೂದಿಯಿಂದ ಹಾಳೆ ಪಡಿಲಿಕ್ಕೆ ಬರ್ತದ, ಬರುವುದಿಲ್ಲ. ಒಂದು ವೇಳೆ ಸುಟ್ಟಂತಹ ಬೂದಿಯಿಂದ ಹಾಳೆಯನ್ನು ಪಡಿಲಿಕ್ಕೆ ಬಂದರೆ ಅದು ಭೌತಿಕ ಬದಲಾವಣೆ. ಭೌತಿಕ ಬದಲಾವಣೆ ಅಂದರೆ ಚೇಂಜಸ್, ಇದರಿಂದ ಹಾಳೆ ಎಕ್ಸ್ಚೇಂಜ್ ಆಗ್ಬೋದು. ಈಗ ನಾವು ಮಂಜುಗಡ್ಡೆ ತಂಪು ಮಾಡ್ರೆ, ಮಂಜುಗಡ್ಡೆಯನ್ನು ಕಾಸಿದ್ರೆ ಏನಾಗ್ತದ? ಅದು ನೀರಾಗ್ತದ. ನೀರನ್ನು ತಂಪು ಮಾಡ್ರೆ ಮಂಜುಗಡ್ಡೆ ಆಗ್ತದ. ಅಂದ್ರೆ ಅದನ್ನು ರಿವರ್ಸ್ ಪಡಿಬೋದು. ಆದರೆ ಯಾವುದನ್ನು ರಿವರ್ಸ್ ಪಡಿಲಿಕ್ಕೆ ಸಾಧ್ಯವಿಲ್ಲವೋ, ಪ್ರತಿವರ್ತಕದಿಂದ ಉತ್ಪನ್ನ, ಉತ್ಪನ್ನದಿಂದ ಪ್ರತಿವರ್ತಕ ಎರಡನ್ನು ಎಕ್ಸ್ಚೇಂಜ್ ಮಾಡ್ಕೋಬೋದು. ಪ್ರ ನೀರನ್ನು ಕಾಸಿದ್ರೆ ಆವಿ ಆಗ್ತದ, ಆವಿನ ತಂಪು ಮಾಡ್ರೆ ಮತ್ತೆ ನೀರು ಬರ್ತದ. ಅವು ಭೌತಿಕ ಬದಲಾವಣೆ. ಅದು ರಾಸಾಯನಿಕ ಬದಲಾವಣೆ ಅಂತಂದ್ರೆ ಏನಪ್ಪ ಅಂದ್ರೆ ಇಲ್ಲೇ ಅವು ರಿವರ್ಸ್ ಮಾಡಲಿಕ್ಕೆ ಬರುವುದಿಲ್ಲ, ರಿವರ್ಸ್ ಮಾಡಲಿಕ್ಕೆ ಬರುವುದಿಲ್ಲ. ಕಾಗದವನ್ನು ಸುಟ್ರೆ ಬೂದಿ ಆಯಿತು, ಬೂದಿಯನ್ನು ತಿರುಗಿ ಮತ್ತೆ ನಾವೇನು ಮಾಡ್ರು ಹೊಳ್ಳಿ ಕಾಗದ ಮಾಡಲಿಕ್ಕೆ ಬರುವುದಿಲ್ಲ. ಅಂಥವುಗಳಿಗೆ ರಾಸಾಯನಿಕ ಬದಲಾವಣೆ ಅಂತ ಕರೀತಾರೆ. ಅದರ ಬಣ್ಣದಲ್ಲಿ ಬದಲಾವಣೆ ಆಗ್ತದೆ, ವಾಸನೆಯಲ್ಲಿ ಬದಲಾವಣೆ ಆಗ್ತದೆ. ಈಗ ಹೈಡ್ರೋಜನ್, ಆಕ್ಸಿಜನ್ ಹೈಡ್ರೋಜನ್ ದಹ್ಯ ವಸ್ತು, ಆಕ್ಸಿಜನ್ ದಹನಾನುಕೂಲಿ. ಅವೆರಡರ ನಡುವೆ ರಾಸಾಯನಿಕ ಕ್ರಿಯೆ ನಡೆದಾಗ ಉತ್ಪತ್ತಿಯಾಗ್ತಕ್ಕಂತಹ ವಸ್ತು ನೀರು, ಅದು ಬೆಂಕಿಯನ್ನು ಆರಿಸುವ ವಸ್ತು. ಅದರ ಮೂಲ ಗುಣಗಳೇನಪ್ಪ ಅಂದರೆ ಇಲ್ಲೇ ಕಳ್ಕೊಂಡು ಹೊಸ ವಸ್ತು ತಯಾರಾಗ್ತದೆ. ಅಂಥ ವಸ್ತುಗಳಿಗೆ ಕ್ರಿಯೆಗಳಿಗೆ ರಾಸಾಯನಿಕ ಕ್ರಿಯೆಗಳು ಅಂತ ನಾವಿಲ್ಲೇ ಕರಿತೇವೆ. ಇನ್ನು ಶುದ್ಧ ವಸ್ತುಗಳ ವಿಧಗಳು, ಶುದ್ಧ ವಸ್ತುಗಳು ಯಾವುವು ಅನ್ನೋದನ್ನು ನೋಡೋಣ. ಇಲ್ಲಿ ರಾಸಾಯನಿಕ ಸಂಯೋಜನೆಯ ಆಧಾರದ ಮೇಲೆ ರಾಸಾಯನಿಕ ಸಂಯೋಜನೆಯ ಆಧಾರದ ಮೇಲೆ ವಸ್ತುಗಳನ್ನು ನಾವು ಧಾತುಗಳು ಮತ್ತು ಸಂಯುಕ್ತಗಳು ಅಂತೇಳಿ ವಿಂಗಡಣೆ ಮಾಡ್ತೇವೆ. ಇನ್ನು ಧಾತುಗಳು ಮೂಲ ವಸ್ತು, ಇದರ ಬಗ್ಗೆ ಇಲ್ಲ ಈಗಾಗಲೇ ಆಲ್ರೆಡಿ ಮೊದಲನೇ ವಿಡಿಯೋದಲ್ಲಿ ತಾವು ನೋಡಿದ್ದೀರಿ. ಧಾತುಗಳಂದರೆ ಏನು, ಮೂಲ ವಸ್ತು ಅಂದರೆ ಏನು ಅನ್ನೋದನ್ನು ನೋಡಿದ್ದೀರಿ. ಮತ್ತೊಮ್ಮೆ ಕ್ವಿಕ್ಕಾಗಿ ಅದನ್ನು ರಿವೈಸ್ ಮಾಡೋಣ. ಹದಿನಾರುನೂರ ಅರವತ್ತೊಂದರಲ್ಲಿ ಧಾತು ಎಂಬ ಪದವನ್ನು ಮೊಟ್ಟ ಮೊದಲನೇ ಬಾರಿಗೆ ಹೇಳಿದಂಥ ವ್ಯಕ್ತಿ ಯಾರು ಅಂದ್ರೆ ರಾಬರ್ಟ್ ಬಾಯ್ಲ್. ತದನಂತರದಲ್ಲಿ ಯಾರಪ್ಪ ಅಂದರೆ ಇಲ್ಲೇ ಆಂಟೋನಿ ಲಾವೋಸಿಯರ್ ಇದ ಧಾತುವಿಗೆ ಪ್ರಾಯೋಗಾತ್ಮಕ ಉಪಯುಕ್ತವಾದ ವ್ಯಾಖ್ಯಾನವನ್ನು ನೀಡಿದರು ಅಂತ ನಾವಿಲ್ಲೇ ಹೇಳ್ತೇವೆ. ಹಾಗಾಗಿ ಅವರನ್ನು ರಸಾಯನಶಾಸ್ತ್ರದ ಪಿತಾಮಹ ಅನ್ನೋದು ಈಗಾಗಲೇ ತಮಗೆ ಹಿಂದಿನ ತರಗತಿಯಲ್ಲಿ ತಾವು ತಿಳ್ಕೊಂಡ್ಬಿಟ್ಟಿದ್ದೀರಿ. ನೆಕ್ಸ್ಟ್ ಈ ಧಾತುಗಳನ್ನು ನಾವು ಸಾಮಾನ್ಯವಾಗಿ ಮೂರು ವಿಧಗಳಲ್ಲಿ ವಿಂಗಡಣೆ ಮಾಡ್ತೇವೆ: ಲೋಹಗಳು, ಅಲೋಹಗಳು ಮತ್ತು ಲೋಹಾಭಗಳು. ಲೋಹಗಳು ಅಂದರೆ ಏನು? ಲೋಹಗಳು ಅವುಗಳ ಲಕ್ಷಣಗಳು ಏನು ಹೆಂಗಿರ್ತಾವ ಅನ್ನೋದನ್ನು ಮೊದಲು ನೋಡೋಣ. ಲೋಹಗಳು ಅಂತಂದ್ರೆ ರಾಸಾಯನಿಕ ಕ್ರಿಯೆಯಲ್ಲಿ ಇವು ಇಲೆಕ್ಟ್ರಾನ್ಗಳನ್ನ ದಾನ ಮಾಡ್ತಾವ. ಯಾವ ವಸ್ತುಗಳು ರಾಸಾಯನಿಕ ಕ್ರಿಯೆಯಲ್ಲಿ ಇಲೆಕ್ಟ್ರಾನ್ಗಳನ್ನು ದಾನ ಮಾಡುತ್ತವೆಯೋ ಅವುಗಳಿಗೆ ಲೋಹಗಳು ಎನ್ಬೋದು. ಯಾವ ಧಾತುಗಳು ರಾಸಾಯನಿಕ ಕ್ರಿಯೆಯಲ್ಲಿ ಇಲೆಕ್ಟ್ರಾನ್ಗಳನ್ನ ದಾನ ಮಾಡುತ್ತವೆಯೋ ಅವು ಲೋಹಗಳು. ಲೋಹಗಳು ಹೊಳೆಯುತ್ತವೆ. ಲೋಹಗಳು ಹೆಚ್ಚಾಗಿ ಘನರೂಪದಲ್ಲಿರ್ತಾವ. ಕೆಲವೇ ಕೆಲವು ಪಾದರಸವನ್ನು ಹೊರತುಪಡಿಸಿ ಉಳಿದೆಲ್ಲ ಲೋಹಗಳು ಘನರೂಪದಲ್ಲಿವೆ. ಇನ್ನು ಲೋಹಗಳು ಉಷ್ಣ ಮತ್ತು ವಿದ್ಯುತ್ತಿನ ವಾಹಕಗಳಾಗಿವೆ. ಇನ್ನು ಲೋಹಗಳನ್ನು ತಂತಿಯನ್ನಾಗಿ ಮಾಡಬಹುದು. ಲೋಹಗಳನ್ನು ತಂತಿಯನ್ನಾಗಿ ಮಾಡಬಹುದು. ಅದಕ್ಕೆ ತಂತುಶೀಲತ್ವ ಅಂತೇಳಿ ಕರೀತಾರೆ, ತನ್ಯತೆ ಅಂತೂ ಹೇಳ್ತಾರೆ. ಇನ್ನು ಲೋಹಗಳನ್ನ ಕುಟ್ಟಿ ಹಾಳೆಗಳನ್ನು ಮಾಡಬಹುದು. ಅದಕ್ಕೆ ಪತ್ರಶೀಲತ್ವ. ಲೋಹಗಳಿಂದ ಹಾಳೆಗಳನ್ನು ಮಾಡುವಂಥ ಒಂದು ಗುಣಕ್ಕೆ ಪತ್ರಶೀಲತ್ವ ಅಥವಾ ಕುಟ್ಯತೆ ಅಂತೇಳಿ ಕರೀತಾರೆ. ಇನ್ನು ಈ ಲೋಹಗಳು ಏನಪ್ಪಾ ಅಂದರೆ ನಾದವನ್ನು ಹೊರಡಿಸ್ತಾವ. ಗಂಟೆಗಳನ್ನ ಸಪ್ಲ ನೋಡಿದಿರಿ ನೀವು, ಗುಡಿಗಳಲ್ಲಿ ಗಂಟೆ ಸಪ್ಲ ಮಾಡ್ತಿದ್ದ. ಅಂದ್ರೆ ಲೋಹಗಳು ಸುಮಧುರವಾದ ನಾದವನ್ನು ಹೊರಡಿಸ್ತಾವ. ಚಿನ್ನ, ಬೆಳ್ಳಿ, ಕಬ್ಬಿಣ, ಅಲ್ಯೂಮಿನಿಯಂ, ಪೊಟ್ಯಾಷಿಯಂ, ಸೋಡಿಯಂ ಇವೆಲ್ಲವೂ ಲೋಹಗಳಿಗೆ ಉದಾಹರಣೆಗಳು. ಇನ್ನು ಅಲೋಹಗಳು ಅಲೋಹಗಳು ಘನ, ದ್ರವ, ಅನಿಲ ಈ ಮೂರೂ ರೂಪಗಳಲ್ಲಿ ಇರ್ತಾವ. ಇವು ಉಷ್ಣ ಮತ್ತು ವಿದ್ಯುತ್ತಿನ ಅವಾಹಕ. ಗ್ರಾಫೈಟನ್ನು ಹೊರತುಪಡಿಸಿದರೆ ಉಳಿದೆಲ್ಲ ಅಲೋಹಗಳು ಉಷ್ಣ ಮತ್ತು ವಿದ್ಯುತ್ತಿನ ಅವಾಹಕಗಳಾಗಿವೆ. ಇನ್ನು ಈ ಅಲೋಹಗಳೇನಪ್ಪ ಅಂದ್ರೆ ಇಲ್ಲಿ ಇವು ಹೆಚ್ಚಾಗಿ ವಾತಾವರಣದಲ್ಲಿ ಇರ್ತಾವ. ಈ ಅಲೋಹಗಳು ಹೊಳಪಾದ ಮೇಲ್ಮೈಯನ್ನು ಹೊಂದಿಲ್ಲ. ಇನ್ನು ಅಯೋಡಿನನ್ನು ಹೊರತುಪಡಿಸಿ ಉಳಿದೆಲ್ಲವೂ ಹೊಳಪಾದ ಮೇಲ್ಮೈ ಹೊಂದಿಲ್ಲ. ಅಯೋಡಿನ್ಗೆ ಅಲೋಹ ಆದರೂ ಸಹ ಹೊಳಪಿದೆ. ಉದಾಹರಣೆಗೆ hydrogen, oxy oxygen, nitrogen, carbon ಇವೆಲ್ಲ ಏನಪ್ಪ ಅಂದ್ರೆ ಇಲ್ಲಿ ಅಲೋಹಗಳಿಗೆ ಉದಾಹರಣೆಗಳು. ಇನ್ನು ನೆಕ್ಸ್ಟ್ ಮೂರನೇ ಒಂದು ವಿಧ ಲೋಹಾಭಗಳು. ಕೆಲವು ಧಾತುಗಳು ಅವು ಲೋಹಗಳ ಮತ್ತು ಅಲೋಹಗಳ ಅವೆರಡರ ಮಧ್ಯಸ್ಥ ಗುಣಗಳನ್ನ ಹೊಂದಿರ್ತಾವ. ಕೆಲವು ಧಾತುಗಳೇನಪ್ಪ ಅಂದ್ರೆ ಇಲ್ಲಿ ಲೋಹಗಳ ಮತ್ತು ಅಲೋಹಗಳ ಅವೆರಡರ ನಡುವಿನ ಗುಣಗಳನ್ನ ಹೊಂದಿರ್ತಾವ. ಅಂತಹ ಧಾತುಗಳಿಗೆ ನಾವು ಲೋಹಾಭಗಳು ಅಂತೇಳಿ ಕರಿತೇವೆ. ಉದಾಹರಣೆಗೆ ಸಿಲಿಕಾನ್, ಜರ್ಮೇನಿಯಂ ಮತ್ತು ಬೋರಾನ್ಗಳು ಅಂತೇಳಿ ನಾವಿಲ್ಲೇ ಹೇಳ್ಬೋದು. ನೆಕ್ಸ್ಟ್ ಸಂಯುಕ್ತಗಳು. ಈಗಾಗಲೇ ಹಿಂದಿನ ಒಂದು ವಿಡಿಯೋದಲ್ಲಿ ತಾವು ನೋಡಿದಿರಿ, ಎರಡು ಅಥವಾ ಹೆಚ್ಚು ಧಾತುಗಳು ರಾಸಾಯನಿಕವಾಗಿ ಒಂದು ನಿರ್ದಿಷ್ಟ ಅನುಪಾತದಲ್ಲಿ ಸಂಯೋಗ ಹೊಂದಿ ಹೊಸ ವಸ್ತುವಿಗೆ ಜನ್ಮ ಕೊಡ್ತಾವ. ಆ ವಸ್ತುಗಳಿಗೆ ನಾವು ಸಂಯುಕ್ತ ವಸ್ತುಗಳು ಅಂತೇಳಿ ಕರಿತೇವೆ. ಉದಾಹರಣೆಗೆ ನೀರು ಒಂದು ಸಂಯುಕ್ತ ವಸ್ತು. ಇನ್ನು ನೆಕ್ಸ್ಟ್ ಮಿಶ್ರಣ ಮತ್ತು ಸಂಯುಕ್ತಗಳ ನಡುವಿನ ವ್ಯತ್ಯಾಸ ನೋಡೋಣ. ಮಿಶ್ರಣ ಇಲ್ಲಿ ಧಾತುಗಳನ್ನು ಏನಪ್ಪ ಅಂದರೆ ಇಲ್ಲಿ ಅಥವಾ ಸಂಯುಕ್ತಗಳನ್ನ ಕೇವಲ ಬೆರೆಸಿದರೆ ಮಿಶ್ರಣಗಳು ಉಂಟಾಗ್ತಾವ, ಆದರೆ ಹೊಸ ವಸ್ತುಗಳು ಸಂಯುಕ್ತಗಳು ಉಂಟಾಗೋದಿಲ್ಲ. ಇಲ್ಲಿ ಜಸ್ಟ್ ಬೆರಕೆ ಮಾಡಿರ್ತಾರೆ. ಆದರೆ ಸಂಯುಕ್ತಗಳಲ್ಲಿ ಏನಪ್ಪ ಅಂದರೆ ಇಲ್ಲಿ ಧಾತುಗಳು ವರ್ತಿಸಿ ಪರಸ್ಪರ ರಾಸಾಯನಿಕ ಕ್ರಿಯೆ ನಡೆದು ಎನ್ನುವ ಹೊಸ ವಸ್ತುಗಳು ಉಂಟಾಗ್ತಾವ, ಸಂಯುಕ್ತಗಳಲ್ಲಿ ಉಂಟಾಗ್ತಾವ. ಇನ್ನು ಮಿಶ್ರಣಗಳು ಒಂದೇ ಬಗೆಯ ಸಂಯೋಜನೆಯನ್ನು ಹೊಂದಿರ್ತಾವ, ವಿವಿಧ ಬಗೆಯ ಸಂಯೋಜನೆಗಳನ್ನು ಹೊಂದಿರ್ತಾವ. ಮಿಶ್ರಣಗಳಲ್ಲಿ ವಿವಿಧ ಬಗೆಯ ಸಂಯೋಜನೆ ಇರ್ತಾವ. ಆದರೆ ಸಂಯುಕ್ತಗಳಲ್ಲಿ ಏನಪ್ಪ ಅಂದ್ರೆ ನಿರ್ದಿಷ್ಟವಾದ ಸಂಯೋಜನೆ ಇರ್ತದ. ಎಚ್ ಟು ಓ ಒಂದು ಸಂಯುಕ್ತ ವಸ್ತು, ಅಲ್ಲಿ ಹೈಡ್ರೋಜನಿನ ಪರಮಾಣುಗಳು ಎರಡು ಇರ್ತಾವ, ಆಕ್ಸಿಜನ್ನ ಅನುಪಾತ ಒಂದು, ಒಂದು ಅನುಪಾತ ಎರಡು, ಹೈಡ್ರೋಜನ್ ಅನುಪಾತ ಎರಡು, ಆಕ್ಸಿಜನ್ ಅನುಪಾತ ಒಂದು, ಒಂದು ನಿರ್ದಿಷ್ಟ ಸಂಯೋಜನೆಯಲ್ಲಿ ಅವು ಹೊಂದಿರ್ತಾವ ಅಂತ ನಾವಿಲ್ಲೇ ಹೇಳ್ಬೋದು. ಇನ್ನು ಈ ಮಿಶ್ರಣಗಳು ಅವುಗಳಲ್ಲಿರುವ ಘಟಕ ವಸ್ತುಗಳ ಗುಣಗಳನ್ನ ಪ್ರದರ್ಶಿಸ್ತಾವ. ನೀರಿಗೆ ಉಪ್ಪನ್ನು ಸೇರಿಸಿದ್ರೆ ಉಪ್ಪು ಅದರ ಒಂದು ಘಟಕದ ಒಂದು ಗುಣ ಇರ್ತದೆ. ಅದೇ ರೀತಿಯಾಗಿ ನೀರಿಗೆ ಸಕ್ಕರೆಯನ್ನು ಸೇರಿಸಿದ್ರೆ ಅದೇ ಘಟಕದ ಒಂದು ಗುಣ ಇರ್ತದೆ. ಆದರೆ ಹೈಡ್ರೋಜನ್ ಮತ್ತು ಆಕ್ಸಿಜನ್, ಹೈಡ್ರೋಜನ್ ದಹ್ಯ ವಸ್ತು, ಆಕ್ಸಿಜನ್ ದಹನಾನುಕೂಲಿ, ಇವೆರಡರದ್ದು ಸುಡುವಂಥ ಒಂದು ಗುಣಗಳು ಹೊಂದಿರ್ತಾವೆ. ಆದರೆ ಇವೆರಡರಿಂದ ರಾಸಾಯನಿಕ ಕ್ರಿಯೆ ನಡೆದು ಉಂಟಾಗ್ತಕ್ಕಂಥ ಸಂಯುಕ್ತ ವಸ್ತು ನೀರು, ಅದೇನಪ್ಪ ಅಂದರೆ ಬೆಂಕಿಯನ್ನು ಆರಿಸುವಂಥ ಗುಣವನ್ನು ಹೊಂದ್ಯದ. ಇವೆರಡು ಬೆಂಕಿಗಳು, ಅವು ಸ್ವಭಾವ ದಹಿಸುವುದು, ಆದರೆ ಅವುಗಳಿಂದ ಬಂದಂಥ ಉತ್ಪನ್ನ ಏನಪ್ಪ ಅಂದ್ರೆ ಅದ ಬೆಂಕಿಯನ್ನು ಆರಿಸ್ತಕ್ಕಂಥ ಒಂದು ವಸ್ತು. ಇನ್ನು ಭೌತ ವಿಧಾನಗಳಿಂದ ನಾವೇನಪ್ಪ ಅಂದ್ರೆ ಇಲ್ಲಿ ಈ ಮಿಶ್ರಣದಲ್ಲಿರ್ತಕ್ಕ ಘಟಕಾಂಶಗಳನ್ನು ತಕ್ಕ ಮಟ್ಟಿಗೆ ಸುಲಭವಾಗಿ ಬೇರ್ಪಡಿಸ್ಬೋದು. ಆದರೆ ಸಂಯುಕ್ತಗಳಲ್ಲಿರ್ತಕ್ಕಂತಹ ಘಟಕಾಂಶಗಳನ್ನು ನಾವೇನಪ್ಪ ಅಂದ್ರೆ ಇಲ್ಲಿ ರಾಸಾಯನಿಕ ವರ್ತನೆಗಳ ಮೂಲಕ, ವಿದ್ಯುತ್ ರಾಸಾಯನಿಕ ವರ್ತನೆಗಳ ಮೂಲಕ ಮಾತ್ರ ಅದನ್ನು ಬೇರ್ಪಡಿಸ್ಬೋದು. ನೆಕ್ಸ್ಟ್ ದ್ರವ್ಯ ಚಾರ್ಟನ್ನು ನೋಡ್ರಿ. ದ್ರವ್ಯಗಳಲ್ಲಿ ಮೂರು ವಿಧಗಳು: ಘನ, ದ್ರವ, ಅನಿಲ. ಇನ್ನು ಈ ದ್ರವ್ಯಗಳನ್ನು ಶುದ್ಧ ವಸ್ತು ಮತ್ತು ಮಿಶ್ರಣಗಳನ್ನಾಗಿ ಎರಡು ವಿಧಗಳನ್ನ ಮಾಡ್ತಾರೆ. ಇನ್ನು ಶುದ್ಧ ವಸ್ತುಗಳಲ್ಲಿ ಧಾತುಗಳು ಮತ್ತು ಸಂಯುಕ್ತಗಳನ್ನಾಗಿ ಮಾಡಿದ್ದಾರೆ. ಇಲ್ಲಿ ಮಿಶ್ರಣಗಳಲ್ಲಿ ಸಮರೂಪ ಮಿಶ್ರಣ ಮತ್ತು ಅಸಮರೂಪ ಮಿಶ್ರಣ. ಸಮರೂಪ ಮಿಶ್ರಣದ ಏಕರೂಪ ಸಂಯೋಜನೆ ಹೊಂದಿರತಕ್ಕಂಥ ಮಿಶ್ರಣ, ಅಸಮರೂಪ ಮಿಶ್ರಣ ಅಂತಂದರೆ ಏಕರೂಪ ಸಂಯೋಜನೆಯನ್ನು ಹೊಂದಿಲಾರದಂತಹ ಮಿಶ್ರಣ ಅಂತ ನಾವಿಲ್ಲೇ ಹೇಳ್ತೇವೆ. ಅದೇ ರೀತಿಯಾಗಿ ಇಲ್ಲಿ ನೀರು ಮತ್ತು ಉಪ್ಪಿನ ದ್ರಾವಣ ಸಮರೂಪ ಮಿಶ್ರಣ, ಇಲ್ಲಿ ಸೀಮೆ ಎಣ್ಣೆ ಮತ್ತು ನೀರಿನ ಮಿಶ್ರಣವನ್ನು ಅಸಮರೂಪ ಮಿಶ್ರಣ ಅಂತ ಕರಿತೇವೆ. ಅದೇ ರೀತಿಯಾಗಿ ಸೀಮೆ ಎಣ್ಣೆ, ಸೀಮೆ ಸುಣ್ಣ ಅಂದರೆ ಏನಿದು ಚಾಕ್ ಪೀಸ್ ಮತ್ತು ನೀರಿನ ಮಿಶ್ರಣ ಅಸಮರೂಪ ಮಿಶ್ರಣ ಅಂತ ನಾವಿಲ್ಲೇ ಹೇಳ್ಬೋದು. ಇನ್ನು ವಿದ್ಯಾರ್ಥಿಗಳೇ, ನಾವು ಇಲ್ಲೊಂದು ಲೆಕ್ಕವನ್ನು ನೋಡೋಣ. ಒಂಬತ್ನೂರ ನಲವತ್ತು ಗ್ರಾಂ ಹಾಲಿನಲ್ಲಿ ಅರವತ್ತು ಗ್ರಾಂ ಸಕ್ಕರೆಯನ್ನು ಕರಗಿಸಿ ದ್ರಾವಣವನ್ನು ತಯಾರಿಸಿದೆ. ಹಾಗಾದರೆ ದ್ರಾವಣದ ಸಾರತೆ ಮತ್ತು ದ್ರಾವಣದ ಶೇಕಡಾ ರಾಶಿಗಳ ಅನುಪಾತವನ್ನು, ಅನುಪಾತದಲ್ಲಿ ಸಾರತೆಯನ್ನು ಕಂಡುಹಿಡಿಯಿರಿ ಅನ್ನುವಂಥ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಮೊದಲನೇದಾಗಿ ಅಲ್ಲಿರ್ತಕ್ಕಂಥ ಹಾಲಿನ ಪ್ರಮಾಣ ಎಷ್ಟು? ಒಂಬತ್ನೂರ ನಲವತ್ತು ಗ್ರಾಮ್. ಸಕ್ಕರೆ ಎಷ್ಟು? ಅರವತ್ತು ಗ್ರಾಮ್. ಎರಡನ್ನ ಸೇರಿಸಿದ್ರೆ ದ್ರಾವಣ ಎಷ್ಟಾಯಿತು? ಒಂದು ಸಾವಿರ ಗ್ರಾಮ್. ದ್ರಾವಣದ ರಾಶಿ ಎಷ್ಟು? ದ್ರಾವ್ಯದ ರಾಶಿ ಪ್ಲಸ್ ದ್ರಾವಕದ ರಾಶಿ. ಹಾಲು ಒಂಬತ್ನೂರ ನಲವತ್ತು ಗ್ರಾಮು, ಸಕ್ಕರೆ ಅರವತ್ತು ಗ್ರಾಮು, ಎರಡೂ ಸೇರಿಸಿದ್ರೆ ದ್ರಾವಣದ ರಾಶಿ ಎಷ್ಟು ಬಂತು? ಒಂದು ಸಾವಿರ ಗ್ರಾಮ್. ಇನ್ನು ದ್ರಾವಣದ ಸಾರತೆ is equal to ದ್ರಾವ್ಯದ ರಾಶಿ ಡಿವೈಡೆಡ್ ಬೈ ದ್ರಾವಣದ ರಾಶಿ. ಸಕ್ಕರೆ ಎಷ್ಟು? ಅರವತ್ತು ಗ್ರಾಮ್ ಡಿವೈಡೆಡ್ ಬೈ ದ್ರಾವಣದ ರಾಶಿ ಎಷ್ಟಾಯಿತು? ಒಂದು ಸಾವಿರ. ಅರವತ್ತು ಭಾಗಿಸು ಒಂದು ಸಾವಿರ ಅಂತಂದ್ರೆ ದ್ರಾವಣದ ಸಾರತೆ ಎಷ್ಟು ಬರ್ತದಪ್ಪ ಅಂತಂದ್ರೆ ಇಲ್ಲಿ ಜೀರೋ ಪಾಯಿಂಟ್ ಜೀರೋ ಸಿಕ್ಸ್. ಇನ್ನು ಇದನ್ನು ಶೇಕಡಾವಾರು ಮಾಡಿದಾಗ ನಮಗೇನಪ್ಪ ಅಂದ್ರೆ ಇಲ್ಲೇ ಉತ್ತರ ಎಷ್ಟು ಬರ್ತದ ಅಂತಂದ್ರೆ ಇಲ್ಲೇ ಸಿಕ್ಸ್ ಪರ್ಸೆಂಟ್ ಬರ್ತದೆ. ಪ್ರತಿ ನೂರಕ್ಕೆ ಆರು ಅಂದರೆ ಆರು ಪರ್ಸೆಂಟ್ ಏನಪ್ಪ ಅಂದರೆ ದ್ರಾವಣ ಸಾರತೆ ಅಂತ ನಾವಿಲ್ಲೇ ಹೇಳ್ಬೋದು. ವಿದ್ಯಾರ್ಥಿಗಳೇ, ಇಲ್ಲಿವರೆಗೆ ನಾವು ದ್ರ ನಮ್ಮ ಸುತ್ತಮುತ್ತ ದ್ರವ್ಯವು ಶುದ್ಧವೇ ಎಂಬ ಪಾಠವನ್ನು ಅಭ್ಯಾಸ ಮಾಡಿದ್ದೇವೆ. ಈ ಪಾಠವನ್ನು ಸರಿಯಾಗಿ ಎಲ್ಲ ವಿಡಿಯೋಗಳನ್ನ ಸರಿಯಾಗಿ ನೋಡ್ರಿ. ನೋಡಿ ತಮಗೇನಾದರೂ ಕುಂದು ಕೊರತೆಗಳಿದ್ದರೆ ನನ್ನ ನಂಬರಿಗೆ ತಾವುಗಳು ಫೋನ್ ಮಾಡ್ಬೋದು. ಇನ್ನು ಮುಂದಿನ ಒಂದು ಅಧ್ಯಾಯವನ್ನು ನಾವು ಮುಂದಿನ ತರಗತಿಯಲ್ಲಿ ನೋಡೋಣ. ಧನ್ಯವಾದಗಳು.